ಮದ್ದೂರಿನಲ್ಲಿ ಗಣೇಶ ಮೆರವಣಿಗೆ ವೇಳೆ ಕಲ್ಲು ತೂರಾಟ ಘಟನೆ, ಯಾದಗಿರಿಯಲ್ಲಿ ಕಾಂಗ್ರೆಸ್ ಶಾಸಕ ಚನ್ನಾರೆಡ್ಡಿ ಪಾಟೀಲ್ ಪ್ರತಿಕ್ರಿಯೆ ನೀಡಿದ್ದಾರೆ. ತಪ್ಪಿಸ್ತ ತಪ್ಪಿತಸ್ಥರು ಯಾರೇ ಇದ್ರೂ ಕೂಡ ಸರ್ಕಾರ ಮುಲಾಜಿಲ್ಲದೆ ಕ್ರಮ ಕೈಗೊಳ್ಳುತ್ತದೆ, ಸರ್ಕಾರ ಮುಸ್ಲಿಮರನ್ನ ಕೂಡ ಹಿಡಿದು ಹಾಕಿದ್ದಾರೆ, ನಾವು ಮುಸ್ಲಿಮರಿಗೆ ರಕ್ಷಣೆ ಮಾಡುತ್ತಿದ್ರೆ ನಾವು ಅವರಿಗೆ ಯಾಕೆ ಹಿಡಿತಾ ಇದ್ವಿ, ಕಾನೂನು ಎಲ್ಲರಿಗೂ ಒಂದೇ, ಅನ್ಯಾಯ ಮಾಡಿದವರಿಗೆ ಶಿಕ್ಷೆ ಕೊಡಲಾಗುತ್ತೆ, ಈಗಾಗಲೇ ಸಿಎಂ ಸಿದ್ದರಾಮಯ್ಯ ಅವರು ತಪ್ಪಿತಸ್ಥರ ವಿರುದ್ಧ ಕ್ರಮ ಕೈಗೊಳ್ಳಲಾಗುತ್ತೆ ಎಂದು ಹೇಳಿದ್ದಾರೆ. ಗಣಪತಿ ಇರಬಹುದು, ಯಾವುದೇ ಇರಲಿ, ಬಿಜೆಪಿನವರು ಸರ್ಕಾರದ ಮೇಲೆ ತಪ್ಪು ಹುಡುಕ್ತಾರೆ, ಹಿಂದೂ ಸಮಾಜದಲ್ಲಿ ಎಲ್ಲರೂ ಸತ್ಯ ಹರಿಶ್ಚಂದ್ರ ಇಲ್ಲ, ನಮ್ಮಲ್ಲಿ ಇರುವ ಕೆಲ ಯುವಕರು ಗಲಾಟೆ ಮಾಡೋರು ಇರ್ತಾರೆ, ಕಾನೂನು ಎಲ್ಲರಿಗೂ ಒಂದೇ, ತಪ್ಪು ಮಾಡಿದವರಿಗೆ ಸರ್ಕಾರ ಶಿಕ್ಷೆ ಕೊಡುವ ಕೆಲಸ ಮಾಡುತ್ತದೆ ಎಂದು ಶಾಸಕ ಚನ್ನಾರೆಡ್ಡಿ ಪಾಟೀಲ್ ಹೇಳಿದ್ದಾರೆ. Bureau report, S S V news, Yadgir.
ಇರಲಿ, ನೆಲಮಂಗಲ ಇರಲಿ, ಯಾವುದೇ ವಿಷಯ ಈಗೇನು ಆಗಿದೆಯಲ್ಲ, ಇದು ಗಣಪತಿದಿರ್ಬೋದು, ನಮ್ಮ ಮುಸ್ಲಿಂ ಸಮಾಜದವ್ರದ್ದು ಇರ್ಬೋದು, ಯಾವುದೇ ಇದ್ದರೂ ಅವ್ರು ಹುಡುಕೋದೇನು ವಿರೋಧ, ಹೆಂಗಾದರೂ ವಿರೋಧ. ಅಲ್ಲಿ ಏನಾಯ್ತು ಮದ್ದೂರಾಗ ಅದನ್ನು ಗುರ್ತಂದರೆ ಏನೂ ಇಲ್ಲ. ಏನೋ ಬಂದರು, ಯಾರೋ ಹೊಡೆದ್ರು, ಯಾರೋ ಬಿಟ್ಟರು, ಲೈಟ್ ಹೋಯ್ತು, ಹಂಗೆ ಒಕ್ಕಟ್ರು ಹಿಂಗೆ ಒಕ್ಕಟ್ರು ಅಂತ ಹೇಳ್ತೀರಿ. ಮತ್ತು ಇವರು ಈಗೇನು ನಾವು ಯಾರೇ ನಮ್ಮ ಸಮಾಜ ಹಿಂದೂ ಸಮಾಜದವ್ರು ನಮ್ಮದೇ ರೀ, ನಂಬಲ್ಲಿನೂ ಹಿಂದೂ ಸಮಾಜದಾಗ ಎಲ್ಲರೂ ನೂರಕ್ಕೆ ನೂರು ಸತ್ಯ ಹರಿಶ್ಚಂದ್ರ ಇಲ್ಲ. ನಂಬಲ್ಲಿದ್ದ ಯುವಕರು ಅದ್ರಾಗೂ ಕೆಲವು ಜನ ಇರ್ತಾರೆ, ಹತ್ತು ಇಪ್ಪತ್ತು ಜನ. ಅವ್ರು ಏನನ್ನ ತಪ್ಪು ಮಾಡಿದ್ರೆ ನೀವಿದ್ರೆ ಹಂಗೆ ಹಂಗೆ ನಮ್ಮ ಕಾಂಗ್ರೆಸ್ನವ್ರು ಪೂರ ಅವ್ರ ಮೇಲೆ ನಮ್ಮವ್ರು ಈಗ ಮತ್ತು ಮುಸ್ಲಿಮ್ರಿಗೆ ನಿನ್ನೆ ಇಪ್ಪತ್ತೆರಡು ಮಂದಿ ಹಿಡಿದು ಹಾಕಿಲ್ರಿ. ಮತ್ತು ನಾವು ಮುಸ್ಲಿಮ್ರಿಗೆ ಸಹ ಸಂರಕ್ಷಣೆ ಮಾಡ್ತೀವಿ, ನಾವು ಅವ್ರಿಗೆ ಯಾಕೆ ಹಿಡಿತಿದ್ದೀವಿ? ಕಾನೂನು ಎಲ್ಲರಿಗೂ ಒಂದೇ. ಯಾರು ಕೆ ಮಾಡ್ತಾರೆ ಅವ್ರಿಗೆ ಅನ್ಯಾಯ ಆಗ್ತದೆ, ಅವ್ರಿಗೆ ನಾವು ಬರಾಬರ ದಂಡನೆ ಕೊಟ್ಟು ನಮ್ಮ ಮುಖ್ಯಮಂತ್ರಿನೇ ಹೇಳ್ಯಾನ, ಯಾರೇ ಬೇಕಾದವ್ರು ಇರಲಿ, ಒಂದು ಮುಸ್ಲಿಮ್ ಅಂತಲ್ಲ, ಬೇರೆ ಸಮಾಜದವ್ರು ಯಾರಿದ್ರೂ ಯಾರಿಗೂ ಅವ್ರ ಮೇಲೆ ಶಿಕ್ಷೆ ತೊಗೊತೀವಿ, ಕ್ರಮ ತೊಗೊತೀವಿ.
ಯಾವುದೇ ಜಾತಿ ನೋಡಲ್ಲ, ತಪ್ಪಿತಸ್ಥರು ಯಾರೋ ಅವ್ರ ಮೇಲೆ.